ಪಾಕಿಸ್ತಾನಿ ಉಗ್ರರು ಏನು ಪೆಹಲ್ಗಾಮ್ ಅಟ್ಯಾಕ್ ಅನ್ನ ಮಾಡಿದ್ರು, ಇದಕ್ಕೆ ವಿರುದ್ಧವಾಗಿ ಭಾರತ Operation Sindoor, ಆಪರೇಷನ್ ಮಹದೇವದ ಮೂಲಕ ಅಲ್ಲಿನ ಒಂದು ಉಗ್ರರಿಗೆ ನಡುಕವನ್ನ ಹುಟ್ಟಿಸುತ್ತದ್ದು. ಇನ್ನ ಈ ಒಂದು ಏನು ಆಪರೇಷನ್ ಸಿಂಧೂರದಲ್ಲಿ ಉಗ್ರರಿಗೆ ಹೆಚ್ಚಾಗಿ ಹಾನಿಯಾಗಿತ್ತು. ಯಾಕಂದ್ರೆ ಉಗ್ರರ ಒಂದು ಕ್ಯಾಂಪ್ಗಳನ್ನೇ ನಮ್ಮ ಭಾರತೀಯ ಸೇನೆ ಒಂದು ಟಾರ್ಗೆಟ್ ಅನ್ನ ಮಾಡಿತ್ತು ಅಂತಾನೆ ಹೇಳ್ಬೋದು. ಈ ಒಂದು ಆಪರೇಷನ್ ಸಿಂಧೂರದ ಟೈಮ್ನಲ್ಲಿ ಮಾಡಿದಂತಹ ಒಂದು ಅಟ್ಯಾಕ್ ನಲ್ಲಿ ಜೈಷ್ ಎ ಮೊಹಮ್ಮದ್ ಸಂಘಟನೆಯಲ್ಲಿ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಹಾನಿಯಾಗಿತ್ತು. ನೂರಾರು ಉಗ್ರರು ಕೂಡ ಹತರಾಗಿದ್ರು. ಅದರಲ್ಲೂ ಪ್ರಮುಖವಾಗಿ ಏನು ಮೊಹಮ್ಮದ್ ಅಜರ್ ಇರ್ತಾನೆ, ಇವನ ಒಂದು ಪರಿವಾರವು ಕೂಡ ಛಿದ್ರ ಛಿದ್ರವಾಗಿರುತ್ತೆ. ಸೊ ಹೀಗಾಗಿ ನೆಕ್ಸ್ಟ್ ಈಗ ಹೇಗಾದ್ರೂ ಮಾಡಿ ಭಾರತವನ್ನ ಟಾರ್ಗೆಟ್ ಮಾಡಬೇಕು ಅಥವಾ ಭಾರತದಲ್ಲಿ ಅಶಾಂತಿಯನ್ನ ಉಂಟು ಮಾಡಬೇಕು ಅನ್ನುವಂತಹ ಒಂದು ಆ ಕುತಂತ್ರವನ್ನ ಹೂಡ್ತಾ ಇರುವಂತಹ ಪಾಕಿಸ್ತಾನಿ ಉಗ್ರರು, ಅದರಲ್ಲೂ ಪ್ರಮುಖವಾಗಿ ಜೈಷ್ ಎ ಮೊಹಮ್ಮದ್ ಈಗ ಮಹಿಳೆಯರನ್ನ ಟಾರ್ಗೆಟ್ ಮಾಡ್ತಾ ಇದೆ. ಮಹಿಳಾ ಬ್ರಿಗೇಡ್ ಅನ್ನ ಸ್ಥಾಪನೆ ಮಾಡೋದಿಕ್ಕೆ ಮುಂದಾಗಿರುವಂತಹದ್ದು. ಎಸ್, ಈ ಒಂದು ಮಹಿಳಾ ಬ್ರಿಗೇಡ್ ನಲ್ಲಿ ಮಸೂದ್ ಅಜರ್ನ ತಂಗಿಯೇ ಈ ಒಂದು ಬ್ರಿಗೇಡ್ ನ ಸಾರಥಿ ಆಗಲಿದ್ದಾಳೆ, ಇದನ್ನ ಮುನ್ನಡೆಸಲಿದ್ದಾಳೆ ಅನ್ನುವಂತಹ ಒಂದು ಆ ಗುಪ್ತಚರ ಇಲಾಖೆ ಈ ಒಂದು ಮಾಹಿತಿಯನ್ನ ಈಗ ಹೊರಹಾಕಿರುವಂತಹದ್ದು. ಅಂದ್ರೆ ಈ ಒಂದು ಮಹಿಳಾ ಬ್ರಿಗೇಡ್ ನ ಮುಖ್ಯ ಕೆಲಸವೇ ಎಜುಕೇಟೆಡ್ ಹಾಗೂ ಆಧ್ಯಾತ್ಮಿಕತೆಯಲ್ಲಿ ಒಲವು ಇರುವಂತಹ ಮಹಿಳೆಯರನ್ನ ಅವರು ಮೊದಲಿಗೆ ಟಾರ್ಗೆಟ್ ಮಾಡಬೇಕು. ಅಂತಹವರನ್ನ ಸೆಳೆದು ಅವರನ್ನ ಆಕರ್ಷಣೆ ಮಾಡಿ ಅವರಿಗೆ ಮೊದಲನೇದಾಗಿ ಆಧ್ಯಾತ್ಮಿಕವಾಗಿ ಅವರಿಗೆ ಬೋಧನೆಯನ್ನ ನೀಡಿ, ಅದಾದ ನಂತರದಲ್ಲಿ ಜಿಹಾದಿ ಮತ್ತು ಉಗ್ರ ಚಟುವಟಿಕೆಗಳನ್ನ ಅವರನ್ನ ತೊಡಗಿಸಿಕೊಳ್ಳುವಂತಹ ಒಂದು ಉದ್ದೇಶದಿಂದ ಈಗ ಮಸೂದ್ ಅಜರ್ನ ಏನು ಜೈಷ್ ಎ ಮೊಹಮ್ಮದ್ ಸಂಘಟನೆ ಇದೆ, ಇದು ಮುಂದಾಗಿರುವಂತಹದ್ದು. ಇದು ಪ್ರಪ್ರಥಮ ಬಾರಿಗೆ ಜೈಷ್ ಎ ಮೊಹಮ್ಮದ್ ಮಹಿಳೆಯರ ಒಂದು ಬ್ರಿಗೇಡ್ ಅನ್ನ ಮಾಡ್ತಿರುವಂತಹದ್ದು. ಯಾಕಂದ್ರೆ ಇಲ್ಲಿವರೆಗೂ ಕೂಡ ಆರ್ಮ್ಡ್ ಫೋರ್ಸ್ ಅಲ್ಲಿ ಮಹಿಳೆಯರನ್ನ ಇನ್ವಾಲ್ವ್ ಮಾಡ್ಕೊಂತಾ ಇರ್ಲಿಲ್ಲ. ಬಟ್ ಈಗ ಅವರನ್ನೆಲ್ಲರನ್ನು ಮಹಿಳೆಯರನ್ನ ಇನ್ವಾಲ್ವ್ ಮಾಡ್ಕೊಂಡು ಅವರನ್ನೇ ಮುಂದೆ ಬಿಟ್ಟು ಅವರನ್ನೇ ಟಾರ್ಗೆಟ್ ಮಾಡಿ ಅವರ ಮೂಲಕವೇ ಉಗ್ರ ಚಟುವಟಿಕೆಗಳನ್ನ ಮುಂದುವರ್ಸೋದಿಕ್ಕೆ ಈಗ ಜೈಷ್ ಎ ಸಂಘಟನೆ ಮುಂದಾಗಿರುವಂತಹದ್ದು. ಇನ್ನ ಈ ಮಹಿಳಾ ಬ್ರಿಗೇಡ್ ನ ಮುಖ್ಯ ಟಾರ್ಗೆಟ್ ಏನು ಅಂತಂದ್ರೆ ಕಾಶ್ಮೀರ ಇರ್ಬೋದು ಅಥವಾ ಉತ್ತರ ಪ್ರದೇಶ ಇರ್ಬೋದು, ಭಾರತದ ಒಂದಷ್ಟು ದಕ್ಷಿಣ ರಾಜ್ಯಗಳಲ್ಲಿ ಮಹಿಳೆಯರನ್ನ ಇವರು ಟಾರ್ಗೆಟ್ ಮಾಡಿಕೊಂಡು ತಮ್ಮ ಒಂದು ಕೃತ್ಯಗಳಿಗೆ ಒಂದು ಆ, ಏನು ಒಂದು ನಾಂದಿಯನ್ನ ಹಾಡಲಿದ್ದಾರೆ ಅಂತ ಹೇಳ್ಬೋದು. ಹಾಗಾದ್ರೆ ಹೇಗೆ ಇವರು ತಮ್ಮ ಒಂದು ಚಟುವಟಿಕೆಗಳನ್ನ ಮುಂದುವರಿಸ್ತಾರೆ ಅಂದ್ರೆ encrypted social media networks. Encrypted ಅಂದ್ರೆ ಒಂದು ಯಾರಿಗೂ ಬೇರೆಯವರಿಗೆ ಅರ್ಥ ಆಗದೆ ಇರುವಂತಹ ಒಂದು ಕೋಡ್ ಲ್ಯಾಂಗ್ವೇಜ್ಗಳಲ್ಲಿ ಇವರು ಒಂದು ಸಂದೇಶಗಳನ್ನ ರವಾನೆ ಮಾಡುವಂತಹದನ್ನ ಇನ್ ಮುಂದೆ ಸೋಷಿಯಲ್ ಮೀಡಿಯಾದಲ್ಲಿ ಮಾಡಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಈಗ ಮುಂದುವರೆದಿರುವಂತಹದ್ದು. ಅಂದ್ರೆ ಒಂದು ಮಹಿಳಾ ಬ್ರಿಗೇಡ್ ನ ಕಟ್ಕೊಳ್ಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲಿ. ಸೊ ಭಯೋತ್ಪಾದಕ ಸಂಘಟನೆ ಅಂದ್ರೆ ಆ ಎರಡ್ ಸಾವಿರದ ಒಂದರ ಪಾರ್ಲಿಮೆಂಟ್ ಅಟ್ಯಾಕ್ ಇರಬಹುದು ಅಥವಾ ಎರಡ್ ಸಾವಿರದ ಹತ್ತೊಂಬತ್ತರ ಪುಲ್ವಾಮಾ ಅಟ್ಯಾಕ್ ಇರಬಹುದು, ಇದೆಲ್ಲದರ ಕೂಡ ಮುಖ್ಯ ರೂವಾರಿ ಜೈಷ್ ಎ ಮೊಹಮ್ಮದ್ ನ ಒಂದು ಅವರ ಒಂದು ನೇತೃತ್ವದಲ್ಲಿ ಬರುವಂತಹ ಒಂದು ಮಹಿಳಾ ಬ್ರಿಗೇಡ್ ಇದು. ಸೊ ಈ ಹಿಂದೆ ಸೆಲ್ಫ್ ಸೂಸೈಡ್ ಬಾಂಬರ್ಸ್ ಅಂತ ಏನ್ ಕರಿತಿದ್ವಿ, ಅವರಿಗೆ ಜಾಸ್ತಿಯಾಗಿ ಈ ಒಂದು ಮಹಿಳೆಯರನ್ನ ಬಳಸ್ಕೊತಾ ಇದ್ರು. ಬಟ್ ಈಗ ಜೈಷ್ ಎ ಮೊಹಮ್ಮದ್ ಈಗ ಮತ್ತೊಂದು ಒಂದು ಉಗ್ರ ಕೃತ್ಯಕ್ಕೆ ನಾಂದಿ ಹಾಡಿದೆ ಅಂತಲೇ ಹೇಳ್ಬೋದು. ಸೊ ಮಹಿಳೆಯರನ್ನ ಗುರಿಯಾಗಿಸ್ಕೊಂಡಿರುವಂತಹದ್ದು. ಸೊ ಉನ್ನತ ಗುಪ್ತಚರ ಇಲಾಖೆಯ ಒಂದು ಮೂಲಗಳ ಪ್ರಕಾರ ಏನು ಇಸ್ಲಾಮಿಕ್ ಸುಧಾರಣೆ ಮತ್ತು ಧರ್ಮನಿಷ್ಠೆ ಹೆಸರಲ್ಲಿ ಏನು ಕಾರ್ಯನಿರ್ವಹಿಸ್ತಾ ಇರ್ತಾರೆ ಮಹಿಳೆಯರು, ಅಂತಹವರನ್ನ ಸೇರಿಸ್ಕೊಂಡು ಈ ಜೈಷ್ ಎ ಮೊಹಮ್ಮದ್ ಅತ್ಯಾಧುನಿಕ ಮಹಿಳಾ ಬ್ರಿಗೇಡ್ ಅನ್ನ ಸ್ಥಾಪನೆ ಮಾಡಿ ಅಲ್ಲಿಂದ ಒಂದಷ್ಟು ಆ ಅಭಿಯಾನಗಳು ಅಂದ್ರೆ ಸುಳ್ಳು ಮಾಹಿತಿ ನೀಡುವಂತಹ ಒಂದಷ್ಟು ಅಭಿಯಾನಗಳನ್ನ ನಡೆಸ್ಕೊಂಡು ಹೋಗ್ಬೇಕು. ಈ ರೀತಿಯಾಗಿ ಜನರ ದಿಕ್ಕನ್ನ ತಪ್ಪಿಸೋದಕ್ಕೆ ಮುಂದಾಗಿದ್ದಾರೆ ಈ ಒಂದು ಬ್ರಿಗೇಡ್ ನ ಮೂಲಕ ಅಂತ ಹೇಳಲಾಗ್ತಾ ಇರುವಂತಹದ್ದು. ಅಂದ್ರೆ ಇದು ಒಂದ್ ರೀತಿ ಮಾನಸಿಕ ತಳಮಟ್ಟದ ಯುದ್ಧವನ್ನ ಸಾ ಮಾಡೋದಿಕ್ಕೆ ಇವರು ಹೊರಟಿರುವಂತಹದ್ದು. ಅಂದ್ರೆ ನೇರ ನೇರವಾಗಿ ಭಾರತದ ಜೊತೆ ಯುದ್ಧಕ್ಕಂತೂ ನಿಲ್ಲೋದಕ್ಕೆ ಸಾಧ್ಯನೇ ಇಲ್ಲ. ಈ ಒಂದು ನಿಟ್ಟಿನಲ್ಲಿ ಮಾನಸಿಕವಾಗಿ ಸೋಷಿಯಲ್ ಮೀಡಿಯಾ ಮೂಲಕ ಮಹಿಳೆಯರನ್ನ ಟಾರ್ಗೆಟ್ ಮಾಡಿ, ಆಧ್ಯಾತ್ಮಿಕತೆಯ ಹೆಸರಲ್ಲಿ ಅವರನ್ನ ಟಾರ್ಗೆಟ್ ಮಾಡಿ ಒಂದು ನೆಕ್ಸ್ಟ್ ಲೆವೆಲ್ ನಲ್ಲಿ ಅಂದ್ರೆ ಮಾನಸಿಕವಾಗಿ ಮೆಂಟಲಿ ಒಂದು ಯುದ್ಧವನ್ನ ಮಾಡೋದಿಕ್ಕೆ ಹೊರಟಿರುವಂತಹದ್ದು ಅಂತ ಹೇಳ್ಬೋದು. ಇನ್ನ ಜೈಷ್ ಎ ಮೊಹಮ್ಮದ್ ಇದ್ರ ಬಗ್ಗೆ ಈಗಾಗಲೇ ಸುತ್ತೋಲೆಯನ್ನ ಕೂಡ ಹೊರಡಿಸಿರುವಂತಹದ್ದು. ಈ ಒಂದು ಸುತ್ತೋಲೆಯ ಅನ್ವಯ ಇವರು ಒಂದಷ್ಟು ಮದರಾಸಗಳಿರಬಹುದು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ತಪ್ಪು ಸಂದೇಶಗಳನ್ನ ರವಾನೆ ಮಾಡುವಂತಹ ಮೂಲಕ ಈಗ ಈ ಒಂದು ಆಂತರಿಕ ಯುದ್ಧವನ್ನ ಮಾಡಿಸೋದಿಕ್ಕೆ ಹೊರಟಿರುವಂತಹದ್ದು ಅಂತ ಹೇಳ್ಬೋದು. ಇನ್ನ ಮದೀನಾ ಇರಬಹುದು, ಮಕ್ಕಾ ಮದೀನಾ ಅಂದ್ರೆ ಏನು ಇಸ್ಲಾಂ ಧರ್ಮದವರು ನಂಬುವಂತಹ ಒಂದು ಪವಿತ್ರ ಸ್ಥಳಗಳ ಫೋಟೋಗಳಿರಬಹುದು ಅಥವಾ ಅದರ ಒಂದು ಚಿತ್ರಗಳನ್ನ ಇಟ್ಕೊಂಡು ಅಥವಾ ಅಲ್ಲಾ ಹೆಸರನ್ನ ಇಟ್ಕೊಂಡು ಕುರಾನ್ನ ಒಂದು ಪದ್ಯಗಳನ್ನ ಬಳಸ್ಕೊಂಡು ಮಹಿಳೆಯರನ್ನ ಸೆಳೆಯುವಂತಹ ಒಂದು ಪ್ರಯತ್ನ ಮಾಡಿದೆ ಅಂತ ಗುಪ್ತಚರ ಇಲಾಖೆ ಈಗ ಹಿಂಟ್ ಕೊಟ್ಟಿರುವಂತಹದ್ದು. ಜೊತೆಗೆ ಭಕ್ತಿಯ ಹೆಸರಲ್ಲಿ ಒಂದು ವಿದ್ಯಾವಂತ ನಗರ ಭಾಗದ ಮಹಿಳೆಯರನ್ನ ಆಕರ್ಷಣೆ ಮಾಡಿ ಅವರ ಮೂಲಕ ಜಿಹಾದಿಯನ್ನ ಮಾಡಿಸ್ಬೇಕು ಅನ್ನುವಂತಹ ಒಂದು ಸುತ್ತೋಲೆಯನ್ನ ಈಗ ಹೊರಡಿಸಿರುವಂತಹದ್ದು ಅನ್ನುವಂತಹ ಒಂದು ಮಾಹಿತಿ ಈಗ ಸಿಗ್ತಾ ಇರುವಂತಹದ್ದು. ಇನ್ನ ಜೈಷ್ ಎ ಮೊಹಮ್ಮದ್ ಇದಕ್ಕಾಗಿ ಸಾಕಷ್ಟು ತಯಾರಿಯನ್ನ ಕೂಡ ಮಾಡ್ಕೊಂಡಿದೆ. ಯಾವ ರೀತಿ ಅಂತಂದ್ರೆ ಈಗ ಮಹಿಳಾ ಗುಂಪುಗಳನ್ನ ಸೆಳೆಯೋದಿಕ್ಕೆ ಮುಂದಾಗಿರುವಂತಹದ್ದು, ಅವ್ರನ್ನೆಲ್ಲ ಈ ಒಂದು ಬ್ರಿಗೇಡ್ಗೆ ನೇಮಕ ಮಾಡ್ಕೊಳ್ಳೋದಿಕ್ಕೆ. ಸೊ ಇದರಲ್ಲಿ ಪುರುಷ ಕಾರ್ಯಕರ್ತರನ್ನ ದೂರ ಇಡಲಾಗತ್ತೆ. ಇನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೆಇಎಂ ನ ಹೊಸ ತಂತ್ರ Pakistan ದ ಪಂಜಾಬ್ ಪ್ರಾಂತ್ಯ ಮತ್ತು ಕಾಶ್ಮೀರದ ಕೆಲವು ಭಾಗಗಳಲ್ಲಿ ಮಹಿಳಾ ಸಂಪರ್ಕಕ್ಕೆ ಸಾಮಾಜಿಕ ಮಾಧ್ಯಮ ಮತ್ತು ಮದರಾಸ ಸರ್ಕ್ಯೂಟ್ಗಳಂತಹ ಕಾರ್ಯಾಚರಣೆ ಭಾಗವಾಗಿ ಮಾಡುವಂತಹ ಒಂದು ಯೋಜನೆಯನ್ನ ಈಗ ಇವರು ಇಟ್ಕೊಂಡಿರುವಂತಹದ್ದು. ಇನ್ನ ಒಂದು ಕರಪತ್ರವನ್ನ ಕೂಡ ಹೊರಡಿಸಿರುವಂತಹದ್ದು ಜೈಷ್ ಎ ಮೊಹಮ್ಮದ್. ಇದರ ಅನ್ವಯ ಮಹಿಳಾ ಜಿಹಾದ್ ನಿರೂಪಣೆಗಳ ಕೂಡ ಈ ಕರಪತ್ರ ಹೊಂದಿದ್ದು, ಎನ್ ಜಿ ಒಗಳು ಮದ್ರಾಸ ನೆಟ್ವರ್ಕ್ಗಳ ಮೂಲಕ ಇದನ್ನ ರಹಸ್ಯವಾಗಿ ರವಾನಿಸುವಂತಹ ಒಂದು ಯೋಜನೆಯನ್ನ ಈಗ ಹಾಕಿಕೊಳ್ಳಲಾಗಿದೆ ಅನ್ನುವಂಥದ್ದು ಈಗ ಗೊತ್ತಾಗ್ತಾ ಇರುವಂತಹದ್ದು. ಇನ್ನು ಈ ಕರಪತ್ರದಲ್ಲಿ ಜಾಗತಿಕ ಭಯೋತ್ಪಾದಕ ಸಂಘಟನೆಗಳಲ್ಲಿ ಬಳಸಿರುವಂತಹ ಮಹಿಳಾ ಜಿಹಾದ್ ನಿರೂಪಣೆಗಳು ಇರಲಿದೆ. ಇನ್ನು ಧಾರ್ಮಿಕ ಸಮಾರಂಭಗಳು, ಹವಾಲಾ ಅಥವಾ ದೇಣಿಗೆ ಆಧಾರಿತ ನಿಧಿ ಸರಪಳಿಗಳಿಗೆ ಮುಖ್ಯ ಪಾತ್ರವಾಗಿರುವಂತಹದ್ದು ಇದು. ಸೊ ಜೈಷ್ ಎ ಮೊಹಮ್ಮದ್ ಏನು ಈ ಒಂದು ಮಹಿಳಾ ಬ್ರಿಗೇಡ್ನ ನೇಮಕಾತಿಗೆ ಸಂಬಂಧಪಟ್ಟಂತಹ ವಿಚಾರಗಳು ಅಥವಾ ಪ್ರಕ್ರಿಯೆಗಳಿದೆ ಅಥವಾ ಧಾರ್ಮಿಕ ಸಂಗತಿಗಳು ಅಥವಾ ಇವರು ಅನುಸರಿಸ್ತಿರುವಂತಹ ಒಂದು ಪ್ರೊಸೀಜರ್ ಏನಿದೆ, ಇದು ಥೇಟ್ Pakistan ದ ಉಸ್ಮಾನ್ ಓ ಅಲಿಯ ಶೈಲಿಯಂತೆಯೇ ಇದೆ ಅಂತ ಹೇಳಲಾಗ್ತಿದೆ. ಎಸ್ ಜೆಇಎಂ ತನ್ನ ಮಹಿಳಾ ಘಟಕವನ್ನ ಮಾಹಿತಿ ಯುದ್ಧಕ್ಕಾಗಿ ಅಂದ್ರೆ ಆನ್ಲೈನ್ ಮೂಲಕ ಉಪದೇಶ, ತಪ್ಪು ಮಾಹಿತಿ ಅಭಿಯಾನ ನಡೆಸೋದಕ್ಕೆ ಅಥವಾ ಅಗತ್ಯ ಹಣಕಾಸು ಸೌಲಭ್ಯವನ್ನ ಪಡೆಯೋದಕ್ಕೆ ಅವುಗಳನ್ನ ಬಳಸುವಂತಹ ಒಂದು ತಂತ್ರಕ್ಕೆ ಈ ಒಂದು ಜೈಷ್ ಎ ಮೊಹಮ್ಮದ್ ಸಂಘಟನೆ ಈಗ ಒಂದು ಮಹಿಳಾ ಬ್ರಿಗೇಡ್ ಅನ್ನ ತಯಾರು ಮಾಡ್ತಾ ಇರುವಂತಹದ್ದು. ಸೊ ಈಗಾಗಲೇ ಏನು ಪಹಲ್ಗಾಮ್ ಅಟ್ಯಾಕ್ ಮಾಡಿದಂತಹ ಸಂದರ್ಭದಲ್ಲಿ ಅದಕ್ಕೆ ನಾವು ಒಂದು ಆ ಕೌಂಟರ್ ಅಟ್ಯಾಕ್ ಅಂದ್ರೆ ಆಪರೇಷನ್ ಸಿಂಧೂರದ ಮೂಲಕ ಒಂದು ಯುದ್ಧವನ್ನ ನಡೆಸಿ Pakistan ಕ್ಕೆ ಮುಟ್ನಾಡ್ಕೊಳ್ಳುವಂತ ಒಂದು ಉತ್ತರವನ್ನ ಕೊಟ್ಟು ನೂರಾರು ಉಗ್ರರನ್ನ ಬಲಿ ಪಡೆದ್ರು ಭಾರತೀಯ ಸೇನೆ. ಅದಾದ ನಂತರ ಭಾರತದ ತಾಕತ್ತು ಇಡೀ ವಿಶ್ವಕ್ಕೆ ಗೊತ್ತಾಯ್ತು. ಸೊ ಇದಾದ ನಂತರದಲ್ಲಿ ಒಂದು ಶಾಂತಿ ಸೌಹಾರ್ದಕ್ಕಾಗಿ ಭಾರತ ಮತ್ತು ನಮ್ಮ ಒಂದು ಅಭಿವೃದ್ಧಿಯನ್ನ ಗಮನದಲ್ಲಿಟ್ಕೊಂಡು ಭಾರತ ಒಂದು ಯುದ್ಧವನ್ನ ಸ್ಟಾಪ್ ಮಾಡ್ತು Pakistan ಕ್ಕೆ ಒಂದು ವಾರ್ನಿಂಗ್ ಅನ್ನ ಕೊಟ್ಟುವ ಮೂಲಕ. ಬಟ್ Pakistan ತನ್ನ ಒಂದು ಅಭಿವೃದ್ಧಿಗಿಂತ ಭಾರತದ ಮೇಲೆ ಕತ್ತಿ ಮಸೆಯುವಂತಹ ಪ್ರಯತ್ನ ಈ ಹಿಂದಿನಿಂದಲೂ ಕೂಡ ನಡೆದುಕೊಂಡು ಬಂದಿದೆ. ಭಾರತದ ಏಳಿಗೆಯನ್ನ ಸಹಿಸದ Pakistan ಈಗ ಹೇಗಾದ್ರೂ ಮಾಡಿ ಭಾರತವನ್ನ ನಾವು ನೇರ ನೇರ ಯುದ್ಧದಲ್ಲಂತೂ ಸೋಲ್ಸೋದಕ್ಕಾಗಲ್ಲ, ಬಟ್ ಇಂಡೈರೆಕ್ಟ್ ಆಗಿ ನಾವು ಒಂದು ಷಡ್ಯಂತ್ರವನ್ನ ಮಾಡಿ ಬೇರೆ ರೀತಿಯಲ್ಲಿ ಭಾರತವನ್ನ ಟ್ಯಾಕಲ್ ಮಾಡಬಹುದು ಅನ್ನುವಂತಹ ಒಂದು ಹುಚ್ಚು ಕಲ್ಪನೆಯಲ್ಲಿ ಅಲ್ಲಿನ ಉಗ್ರರು ಈಗ ಬೇರೆ ಬೇರೆ ಒಂದು ಆ ತಮ್ಮ ಒಂದು ತತ್ವಗಳಿಗೆ ವಿರುದ್ಧವಾದಂತಹ ಒಂದಷ್ಟು ನಿಲುವುಗಳನ್ನ ಕೂಡ ತಾಳ್ತಿರುವಂತಹದ್ದು. ಈಗ ಜೈಷ್ ಎ ಮೊಹಮ್ಮದ್ ಇಷ್ಟು ದಿನಗಳಿಂದ ಮಹಿಳೆಯರನ್ನ ತಮ್ಮ ಆರ್ಮ್ ಫೋರ್ಸ್ ಇಂದ ದೂರ ಇಟ್ಟಿದ್ರು. ಈಗ ಅವರು ಒಂದು ಮಹಿಳಾ ಬ್ರಿಗೇಡ್ ಅನ್ನ ತಯಾರು ಮಾಡೋದಕ್ಕೆ ಹೊರಟಿರುವಂತಹದ್ದು. ಈ ಒಂದು ಮಹಿಳಾ ಬ್ರಿಗೇಡ್ ನಲ್ಲಿ ಏನು ಈ ಉಗ್ರರು ಹತರಾದ್ರಲ್ಲ ಆ ನಮ್ಮ ಒಂದು ಆಪರೇಷನ್ ಸಿಂಧೂರದಲ್ಲಿ, ಅಂತಹ ಒಂದು ಮಹಿಳೆಯರನ್ನ ಈ ಒಂದು ಬ್ರಿಗೇಡ್ ನಲ್ಲಿ ಇನ್ವಾಲ್ವ್ ಮಾಡ್ಕೊಂಡು ಆ ಒಂದು ಮಹಿಳೆಯರ ಜೊತೆಗೆ ಏನು ಆ ಒಂದು ಕ್ಯಾಂಪ್, ಉಗ್ರ ಕ್ಯಾಂಪ್ಗಳಲ್ಲಿ ಏನು ಒಂದು ಓದ್ತಾ ಇರ್ತಾರೆ ಅಥವಾ ಅಲ್ಲಿ ಒಂದು ಏನು ಪಾರ್ಟಿಸಿಪೇಟ್ ಮಾಡ್ತಿರ್ತಾರೆ ಅಥವಾ ಪ್ರಾಕ್ಟೀಸ್ ಮಾಡ್ತಿರ್ತಾರೆ ಅಲ್ಲಿನ ಒಂದು ತತ್ವಗಳನ್ನ ಅವರನ್ನ ಕೂಡ ಬಳಸ್ಕೊಂಡು ಜೊತೆಗೆ ನಗರದಲ್ಲಿರುವಂತಹ ಒಂದು ಎಜುಕೇಟೆಡ್ ಮಹಿಳೆಯರು ಅಂದ್ರೆ ಓದ್ ವಿದ್ಯಾವಂತ ಮಹಿಳೆಯರು ಜೊತೆಗೆ ಧಾರ್ಮಿಕ ಆಚರಣೆ, ಧಾರ್ಮಿಕವನ್ನ ಏನು ಧಾರ್ಮಿಕವಾಗಿ ತುಂಬಾ ಇನ್ವಾಲ್ವ್ ಆಗಿ ಅದನ್ನ ನಂಬುವಂತಹ ಒಂದಷ್ಟು ಮಹಿಳೆಯರನ್ನ ಇಲ್ಲಿ ಟಾರ್ಗೆಟ್ ಮಾಡಿ ಅಂಥವರಿಂದ ಒಂದು ಮೆಂಟಲಿ ಒಂದು ಯುದ್ಧವನ್ನ ಸಾರುವಂತಹ ಒಂದು ಪ್ರಯತ್ನಕ್ಕೆ ಈಗ ಜೈಷ್ ಎ ಮೊಹಮ್ಮದ್ ಮುಂದಾಗಿರುವಂತಹದ್ದು. ಹಾಗಾದ್ರೆ ಇದನ್ನ ಯಾವ ರೀತಿ ತಡಿಬೇಕು, ಇದಕ್ಕೆ ಯಾವ ರೀತಿ ಕೌಂಟರ್ ಅಟ್ಯಾಕ್ ಕೊಡಬೇಕು ಅನ್ನೋದನ್ನ ನಮ್ಮ ಭಾರತ ಗುಪ್ತಚರ ಇಲಾಖೆಯು ಕೂಡ ಇದ್ರ ಬಗ್ಗೆ ಒಂದಷ್ಟು ಸಲಹೆ ಸೂಚನೆ ಸಲಹೆಗಳನ್ನ ಕೂಡ ನೀಡಿದೆ ಅಂತ ಕೂಡ ಹೇಳಲಾಗ್ತಿದೆ. ಮುಂದಿನ ದಿನಗಳಲ್ಲಿ ಸರ್ಕಾರ ಇದ್ರ ಬಗ್ಗೆ ಯಾವ ರೀತಿ ಒಂದು ಆ ನಿಲುವನ್ನ ತಾಳುತ್ತೆ ಅನ್ನೋದನ್ನ ನೋಡ್ಬೇಕಾಗತ್ತೆ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.